ಇಂದು ನಮ್ಮ ಅಂಬಿಗರ ಚೌಡಯ್ಯನವರ ಕಲ್ಯಾಣ ಮಂಟಪದಲ್ಲಿ ಇವತ್ತು ತಾಲೂಕಾ ಮಟ್ಟದ ಹಿರಿಯ ಅಂಬಿಗರ ಚೌಡಯ್ಯನವರ ಅಧ್ಯಕ್ಷ, ತಾಲೂಕಾ ಮಟ್ಟದ ಪೊಲೀಸ್ ಸಂಘದ ಅಧ್ಯಕ್ಷ ಮತ್ತು ಪದಾಧಿಕಾರಿಗಳು ಮತ್ತು ಯುವ ಘಟಕದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ಮತ್ತು ನಗರ ಘಟಕದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ, ನಗರ ಯೂತ್ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಅಂಗವಾಗಿ ನಾವೆಲ್ಲರೂ ಇವತ್ತು ವಿಶೇಷವಾಗಿ ಎಲ್ಲ ಪದಾಧಿಕಾರಿಗಳಿಗೆ ಕರೆಸಿ ಇವತ್ತು ನಾವು ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವ ಅಂಗವಾಗಿ ಅವರೆಲ್ಲರೂ ಇವತ್ತು ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥವ್ರನ್ನ ಎಲ್ಲರೂ ಇವತ್ತು ವಿಶೇಷವಾಗಿ ಸನ್ಮಾನ ಮಾಡಿರ್ತಕ್ಕಂಥದ್ದು ಕೋಲಿ ಸಮಾಜ ಅಂತ ನಾವು ಹೇಳಲೇಬೇಕಾಗ್ತದೆ. ಯಾಕಂದರೆ ಕೋಲಿ ಸಮಾಜ ಇವತ್ತು ಗುಲ್ಬರ್ಗ ಜಿಲ್ಲೆಯಲ್ಲೇ ಚಿತ್ತಾಪುರ ತಾಲೂಕಿನಲ್ಲೇ ಒಂದು ವಿಶೇಷ ಸ್ಥಾನಮಾನ ತಗೊಂಡಿರ್ತಕ್ಕಂಥ ಸಮಾಜ ಯಾವುದು ಅಂದ್ರೆ ಇವತ್ತು ಕೋಲಿ ಸಮಾಜದ ಇವತ್ತು ಚಿತ್ತಾಪುರ ತಾಲೂಕು ಅಂತ ನಾವು ಹೇಳಲೇಬೇಕಾಗ್ತದೆ. ಇದಕ್ಕೆ ಕಾರಣ ಬಹುಸಂಖ್ಯಾತ ಇರ್ತಕ್ಕಂಥ ನಮ್ಮ ಸಮಾಜದವರು ಯಾವಾಗಲೂ ಒಗ್ಗಟ್ಟಿನ ಪ್ರದರ್ಶನ ತೋರ್ತಕ್ಕಂಥದ್ದು. ಇವತ್ತು ನಾವೆಲ್ಲರೂ ಸಮಾಜದ ಮುಖಂಡರು ಒಂದೇ ಇರ್ತೀವಿ, ಸಮಾಜದ ಸಂಘಟನೆ ನಾವು ಮಾಡ್ಕೊಂಡು ಹೋಗ್ತೀವಿ. ಅದಕ್ಕಾಗಿ ಯಾರು ಇದರ ಬಗ್ಗೆ ನಾವು ಅನುಮಾನ ಪಡ್ತಕ್ಕಂಥದ್ದಲ್ಲ. ಇವತ್ತು ಯಾವಾಗಲೂ ಹಿಂದೆ ನಡೆದಂತೆ ಸುಮಾರು ವರ್ಷಗಳಿಂದ ನಾವು ಸಮಾಜದ ಸಂಘಟನೆಯಲ್ಲಿ ತೊಡಗಿ ಅನೇಕ ಅಧ್ಯಕ್ಷರನ್ನು ಆಯ್ಕೆ ಮಾಡಿರ್ತಕ್ಕಂಥದ್ದು, ಸಮಾಜಕ್ಕಾಗಿ ಅವರು ಮಾಡಿರ್ತಕ್ಕಂಥ ಸೇವೆಯನ್ನು ಇವತ್ತು ನಾವು ಗಣನೆಗೆ ತೆಗೆದುಕೊಳ್ಳಕ್ಕಂಥ ಬಹಳ ಪ್ರಾಮುಖ್ಯ ಅದು. ಆದರೆ ಇವತ್ತು ವಿಶೇಷವಾಗಿ ನಾವೆಲ್ಲರೂ ಇವತ್ತು ಪದಾಧಿಕಾರಿಗಳು ಸಾಮಾನ್ಯರಲ್ಲ, ಇವರೆಲ್ಲರೂ ಬಹಳ ಗಟ್ಟಿತನ ಇರ್ತಕ್ಕಂಥವ್ರು, ಸಮಾಜದ ಬಗ್ಗೆ ಅಭಿಮಾನ ಇರ್ತಕ್ಕಂಥವ್ರು, ಗ್ರಾಮೀಣ ಪ್ರದೇಶತಕ್ಕಂಥವ್ರು ಎಲ್ಲರೂ ಯಾವಾಗಲೂ ಸಮಾಜದ ಸಂಘಟನೆ ತೊಡಗಿರ್ತವ್ರು ಎಲ್ಲರೂ ನಮ್ಮ ಇವು ನಾವು ಯಾವಾಗಲೂ ಈ ಸಂಘಟನೆಗಳನ್ನು ಇವತ್ತು ಅಧ್ಯಕ್ಷ ಮತ್ತು ಪದಾಧಿಕಾರಿಗಳನ್ನು ಎಲ್ಲರೂ ಒಗ್ಗೂಡಿ ಇವತ್ತು ಆಯ್ಕೆ ಮಾಡಿರ್ತಕ್ಕಂಥದ್ದು ನಾವು ಹೇಳಲೇಬೇಕಾಗ್ತದೆ. ಯಾಕಂದ್ರೆ ಸಮಾಜ ಬಹಳ ಮುಖ್ಯ ಅದ, ಸಮಾಜಕ್ಕಿಂತ ದೊಡ್ಡವರು ಯಾರಿಲ್ಲ. ಅದಕ್ಕಾಗಿ ಸಮಾಜದಲ್ಲಿ ನಾವೆಲ್ಲರೂ ಒಗ್ಗಟ್ಟಿನ ಪ್ರದರ್ಶನ ತಗೊಂಡು ಹೋಗ್ತಕ್ಕಂಥದ್ದು ನಮ್ಮ ಕರ್ತವ್ಯ ಅದ. ಬರ್ತಕ್ಕಂಥ ದಿನಗಳ 21 ನಡೀತಕ್ಕಂಥ ಇವತ್ತು ಜಯಂತಿಯನ್ನು ಬಹಳ ಅನುಕೂಲ ಮಾಡ್ತಕ್ಕಂಥ, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸಹ ನಾವೆಲ್ಲರೂ ಸಮಾಜ ಒಗ್ಗಟ್ಟು ಇವತ್ತು ಕೂಡಿಕೊಂಡು ಸಮಾಜದ ಅಂಬಿಗರ ಚೌಡಯ್ಯನ ಜಯಂತಿಯನ್ನು ನಾವು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಮಗೆ ಹೇಳಲಿಕ್ಕೆ ಆಸ್ಪದ ಕೊಟ್ಟಿರ್ತಕ್ಕಂಥ ನಮ್ಮ ಇವತ್ತು ಪತ್ರಿಕೆದ ಮಾಧ್ಯಮದವರಿಗೂ ಮತ್ತು ತಮಗೆಲ್ಲರಿಗೂ ಇವತ್ತು ನಾವು ಧನ್ಯವಾದಗಳನ್ನು ಹೇಳ್ತೇವೆ. ಇವತ್ತೇನಂದ್ರೆ ಪ್ರತಿ ವರ್ಷದಂತೆ ನಾವು ಅಂಬಿಗರ ಚೌಡಯ್ಯನ ಜಯಂತಿಯನ್ನು ಸಂಪೂರ್ಣವಾಗಿ ಆಚರಣೆ ಮಾಡ್ತೀವಿ. ಅದ್ರಾಗೇನಿಲ್ಲ, ಯಾರಿಗೆ ಸ್ಥಾನಮಾನ ಅವು ಇವು ಏನೇ ಇಲ್ಲ. ಆದ್ರೆ ಜಯಂತಿಯನ್ನು ನಾವು ಪ್ರತಿ ವರ್ಷ ಯಾವ ರೀತಿ ಸರಳ ರೀತಿಯಿಂದ ಆಚರಣೆ ಮಾಡ್ತೀವಿ, ಅದೇ ರೀತಿ ಆಚರಣೆ ಮಾಡ್ತೀವಿ. ಮಾಡಿಲ್ಲ ಸಮಾಜದಲ್ಲಿ ಅಸಮಾನ ಇರ್ತಕ್ಕಂಥದ್ದು. ಆದರೆ ನಾವೆಲ್ಲರೂ ಇವತ್ತು ಸರಿಗೂಡಿಸಿ ಸರಿ ಮಾಡಿದ್ದೆವು. 18 ತಿಂಗಳ ಅಧ್ಯಕ್ಷ ಇವರಿಗೆ, 18 ತಿಂಗಳ ಅವರೊಂದು ಅನಿವಾರ್ಯ ಕಾರಣದಿಂದ ಕೆಲವರು ಅದ್ರ ಬಗ್ಗೆದಾಗೆ ತಪ್ಪು ತಿಳ್ಕೊಂಡು ಏನೋ ಬೇರೆ ಮಾಡ್ತಿದ್ದಾರೆ. ಆದ್ರೆ ಎಲ್ಲರೂ ಮಾಡೋದು ಒಂದೇ ವೇದಿಕೆ, ಅದು ಸರ್ಕಾರದ ವೇದಿಕೆಯಲ್ಲಿ ನಾವೆಲ್ಲರೂ ಒಗ್ಗೂಟಿ ಮಾಡ್ತಕ್ಕಂಥದ್ದನ್ನು ಬಹಳ.